ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನು ಕೂಡ ನಿನ್ನೆ ಮನೇಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟು ಮೈಸೂರಿಗೆ. ದಸರಾ ಕೂಡ ನೋಡ್ದಂಗೆ ಅನಿಸುತ್ತೆ, ಲೈಟ್ ಅರೇಂಜ್ಮೆಂಟು ಮತ್ತು ಅಮ್ಮನವ್ರ ದರ್ಶನ ಕೂಡ ಮಾಡ್ಕೊಂಬರೋಣ ಅಂತ ಹೊರಟು. ನಾವು ಹೋಗೋಷ್ಟಕ್ಕೆ ಒಂದು five o'clock five thirty ಆಗಿತ್ತು. ಬೆಟ್ಟದ ಮೇಲೆ ದೇವಸ್ಥಾನಕ್ಕೆಲ್ಲ ಹೋಗಿ ಮಳೆ ಅಂದರೆ ಮಳೆ, ಅದರಲ್ಲೂ ಸಣ್ಣ ತುಂತುರು ಮಳೆ ಇತ್ತು. ಅದರಲ್ಲೂ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ದೇವಸ್ಥಾನ ಸುತ್ತಮುತ್ತ ಎಲ್ಲ ನಾವು ಕೂಡ ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡು ವಿಡಿಯೋ ಸಹ ಮಾಡಿಕೊಂಡೆ. ದರ್ಶನ ಕೂಡ ಆಯಿತು. ನೋಡಿ, ತುಂಬ ಮಳೆ, ಸಣ್ಣ ಸಣ್ಣ ಮಳೆ, ಅಷ್ಟು ಏನು ಕಾಣೋದೇ ಇಲ್ಲ, ಅಷ್ಟು ಇತ್ತು. ದರ್ಶನ ಮಾಡೋಣ ಅಂತ ಹೋದೋ, ದರ್ಶನ ಎಲ್ಲ ಬೇಗನೆ ಆಯಿತು. ನೋಡಿ, ಒಳಗಡೆ ಈ ರೀತಿ ಇತ್ತು. ಹೊರಗಡೆಯಿಂದ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ, ಸ್ಮಾಲ್ ವಿಡಿಯೋ. ನಂತರ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿತ್ತು. ಈ ಹೊರಗಡೆಯಿಂದ ಅಮ್ಮನವರು ವಿಡಿಯೋ ಕೂಡ ಮಾಡಿಕೊಂಡೆ. ಅಂದರೆ ಮೆರವಣಿಗೆ ದೇವರಿಟ್ಟಿರ್ತಾರಲ್ಲ ಅಲ್ಲಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಫೋಟೋಸು ಸಹ ತಗೊಂಡು ಇನ್ನು ನಂತರ ಕೆಳಗಡೆ ಬಂದು ಕತ್ಲಾಗೇ ಹೋಯಿತು. ನಮ್ಮ ದಸರಾದಲ್ಲಿ ಲೈಟಿಂಗ್ಸ್ ನೋಡಬೇಕು ಅಂದರೆ ತುಂಬಾ ಖುಷಿ ಆಗುತ್ತೆ. ನಮ್ಮ ನಾಡ ಹಬ್ಬ ಕೂಡ ಹೌದಲ್ವ. ಆ ಲೈಟಿಂಗ್ಸ್ ಅಂತೂ ನೋಡಿ ಮಕ್ಕಳನ್ನಂತೂ ಕರ್ಕೊಂಡೋಗಿದ್ರೆ ತುಂಬ ಖುಷಿ ಪಡೋರು. ತುಂಬ ಚೆನ್ನಾಗಿತ್ತು ಲೈಟಿಂಗ್ಸ್ ನೋಡಿ. ಒಂದೊಂದು ರೋಡಲ್ಲೂ ಸಹ ಒಂದೊಂದು ರೀತಿ ಇತ್ತು. ಎಲ್ಲನೂ ಅಷ್ಟೇ, ಕೆಂಪೇಗೌಡರದಾಗಿರ್ಬೋದು, ಮತ್ತು ಸುಮಾರು ನೋಡಿ ಸಂವಿಧಾನದ್ದು ಸಹ. ಮತ್ತು ಈ ಬಸ್ ಬಂದು ಡಬಲ್ ಡೆಕ್ಕರ್ ಬಸ್ ಅಂತ. ಇದರಲ್ಲಿ ಮೇಲೆ ಕೂತ್ಕೊಂಡು ವಿಡಿಯೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತೈತಂತೆ. ನಾನು ಕೂಡ ಬಸ್ ನೋಡಿದೆ, ಬಟ್ ಮಳೆ ಕೂಡ ಕೆಳಗಡೆ ಇಳಿಯೋದಕ್ಕೆ ಆಗಲಿಲ್ಲ. ಇಲ್ಲಿ ನೋಡಿ, ಫಿಶ್ದು ಸಹ ತುಂಬ ಚೆನ್ನಾಗಿತ್ತು, ಎಲ್ಲ ಲೈಟಿಂಗ್ಸು ಸಹ. ಪುಸ್ತಕ ಮೇಳನೂ ಸಹ ಚೆನ್ನಾಗಿತ್ತು. ನಂತರ ಆಹಾರ ಮೇಳನೂ ಅಷ್ಟೇ. ಆಹಾರ ಮೇಳ ಸ್ವಲ್ಪ ಹುಡುಕೊಂಡೆ ಲೇಟ್ ಆಗೋಯ್ತು. ಸುತ್ತಾಕೊಂಡು ಸುತ್ತಾಕೊಂಡು ಫುಲ್ ಟ್ರಾಫಿಕ್ ಜಾಮು ಅಂದರೆ ಜಾಮು. ಅಲ್ಲಿ ಆಹಾರ ಮೇಳದಲ್ಲಿ ಸ್ವಲ್ಪ ತಿನ್ಕೊಂಡು ನಂತರ ಮತ್ತೆ ಎಲ್ಲ ವಿಡಿಯೋ ಮಾಡ್ಕೊಂಡು ಹೊರಟು ನಾವು. ಮನೆಗೆ ಬರೋಷ್ಟಕ್ಕೆ ಒನ್ ಓ ಕ್ಲಾಕ್ ಆಯಿತು ನೈಟು. ಮಾರ್ನಿಂಗ್ ಎಲ್ಲ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಆರೆಂಜ್ ಕಲರ್ ಸ್ಯಾರಿ ಕೂಡ ನಾನು ವೇರ್ ಮಾಡಿದ್ದೆ. ಕೂಷ್ಮಾಂಡ ದೇವಿಯ ಸ್ವರೂಪ ಕೂಡ. ನಮ್ಮನೇಲೂ ಕೂಡ ಪೂಜೆ ಈ ರೀತಿ ಇತ್ತು, ಸರಳವಾಗಿಯೇ. ಇದಿಷ್ಟು ಇವತ್ತಿನ video. Thank you for watching. Bye.